ನಮಸ್ಕಾರ, ಸನಾತನ ಮಾರ್ಗ ವಾಸ್ತು ವಿಚಾರಗಳಿಗೆ ಸುಸ್ವಾಗತ. ವಾಸಿಸುವ ಮನೆಯಲ್ಲಿ ಪಿಟ್ ಇರಬೇಕಾದಂತಹ ಸ್ಥಳದ ಬಗ್ಗೆ ತಿಳಿಯೋಣ. ಯಾವುದೇ ಮನೆಯನ್ನು ನಿರ್ಮಿಸುವ ಮುನ್ನ ಆ ಸ್ಥಳದ ಬ್ರಹ್ಮಸ್ಥಾನದಿಂದ ಉತ್ತರ ದಿಕ್ಕಿನ ಡಿಗ್ರಿಯನ್ನು ಗುರುತು ಮಾಡಿ ಅಲ್ಲಿಂದ ಉಳಿದ ದಿಕ್ಕುಗಳ ಸ್ಥಳಗಳನ್ನು ಗುರುತಿಸಿದ ನಂತರ ಆ ದಿಕ್ಕುಗಳ ತತ್ವಗಳನ್ನು ಅಳವಡಿಸಿ ನಿರ್ಮಿಸುವುದರಿಂದ ಪ್ರಕೃತಿ ಶಕ್ತಿಗಳ ಸಮತೋಲನವನ್ನು ಮಾಡಬಹುದಾಗಿದೆ. ಪಶ್ಚಿಮ ವಾಯುವ್ಯದಿಂದ ಉತ್ತರ ವಾಯುವ್ಯದವರೆಗೆ ವಾಯುತತ್ವವು ಬಲವಾಗಿರುತ್ತದೆ. ಈ ವಲಯದಲ್ಲಿ ಶೌಚಾಲಯ ಮತ್ತು ಶೌಚಕ್ಕೆ ಸಂಬಂಧಿಸಿದ ಪಿಟ್ಟನ್ನು ಈ ವಲಯದಲ್ಲಿ ಸ್ಥಾಪಿಸಬೇಕಾಗುತ್ತದೆ. ತುಂಬ ಜನರು ಪಿಟ್ಟನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಬರುವಂತೆ ಮಾಡುತ್ತಾರೆ. ಇದು ವಾಯುಶಕ್ತಿಯ ಅಸಮತೋಲನಕ್ಕೆ ಕಾರಣವಾಗುತ್ತದೆ. ಮನೆಯ ಮಧ್ಯಭಾಗವಾದ ಬ್ರಹ್ಮಸ್ಥಾನದಿಂದ ಡಿಗ್ರಿ ಪ್ರಕಾರ ವಾಯುವ್ಯ ದಿಕ್ಕಿನಲ್ಲಿಯೇ ಪಿಟ್ಟನ್ನು ತೆಗೆಯಬೇಕು. ಇಲ್ಲಿ ಲಾಜಿಕ್ ಏನೆಂದರೆ, ನಮ್ಮ ದೇಹದಲ್ಲಿ ಮತ್ತು ಪ್ರಕೃತಿಯಲ್ಲಿ ವಾಯುತತ್ವದ ಗುಣ ಒಣಗುವಿಕೆ ಅಥವಾ ಹೊರಹಾಕುವಿಕೆ, ಅನಗತ್ಯವನ್ನು ತೆಗೆದುಹಾಕುವಂಥದ್ದು. ಯಾವಾಗ ನಾವು ಉತ್ತರ ವಾಯುವ್ಯ ಅಥವಾ ಪೂರ್ವ ವಾಯುವ್ಯ ಅಥವಾ ವಾಯುವ್ಯದಲ್ಲಿ ಪಿಟ್ಟನ್ನು ಅಳವಡಿಸುವುದರಿಂದ ಅಲ್ಲಿ ವಾಸಿಸುವವರಿಗೆ ಪ್ರಕೃತಿ ಶಕ್ತಿಯಾದ ವಾಯುತತ್ವವು ಬಲವಾಗಿರುತ್ತದೆ. ವಾಯುತತ್ವದಿಂದ ಉಂಟಾಗುವಂತಹ ಅಸ್ತಮ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ಅನುಮಾನದ ಮನಸ್ಥಿತಿ, ಮಲಬದ್ಧತೆ, ಅನಗತ್ಯ ವಿಚಾರಗಳ ಯೋಚನೆಗಳು, ಮಾನಸಿಕ ಅಸ್ವಸ್ಥತೆ ಮುಂತಾದ ಸಮಸ್ಯೆಗಳಿಂದ ಹೊರಬರಬಹುದಾಗಿದೆ. ಇದು ಸರಿಯಾದ ಮತ್ತು ವೈಜ್ಞಾನಿಕವಾದ ಕಾರಣವಾಗಿದೆ. ಯಾವುದೇ ಕಾರಣಕ್ಕೂ ಈ ಎರಡು ವಲಯಗಳಲ್ಲಿ ಬಿಟ್ಟು ಬೇರೆ ಯಾವುದೇ ವಲಯದಲ್ಲಿಯೂ ಶೌಚಕ್ಕೆ ಸಂಬಂಧಿಸಿದ ಪಿಟ್ಟನ್ನು ಅಳವಡಿಸಬೇಡಿ. ಇದು ನಿಮಗೆ ಅರಿವಾಗದ ಹಾಗೆ ವಾಯುಶಕ್ತಿಯ ಕೊರತೆಯನ್ನು ಹೆಚ್ಚಿಸುತ್ತದೆ. ಪ್ರತಿಯೊಂದು ದಿಕ್ಕುಗಳು ಬೇರೆ ಬೇರೆ ರೀತಿಯ ತತ್ವಗಳನ್ನು ಒಳಗೊಂಡಿವೆ. ಆ ತತ್ವಗಳಿಗೆ ಅನುಸಾರವಾಗಿಯೇ ಮನೆಯನ್ನು ನಿರ್ಮಿಸಬೇಕು. ಉದಾಹರಣೆಗೆ, ಈಶಾನ್ಯವು ಜಲತತ್ವವನ್ನು ಸೂಚಿಸುತ್ತದೆ. ಈ ವಲಯದಲ್ಲಿ ಸಂಪನ್ನ ನಿರ್ಮಿಸುವುದು ಅಂದರೆ ಆ ಮನೆಯಲ್ಲಿ ವಾಸಿಸುವವರಿಗೆ ನೀರಿನ ಪೂರೈಕೆಯು ಈಶಾನ್ಯದಿಂದ ಆಗಬೇಕು. ಆ ಈಶಾನ್ಯವು ಬ್ರಹ್ಮಸ್ಥಾನದಿಂದ ನಲವತ್ತೈದು ಡಿಗ್ರಿಗಳ ವಲಯದಲ್ಲಿ ಬರುತ್ತದೆ. ಯಾವುದೇ ಸ್ಥಾನವನ್ನು ಗುರುತಿಸಬೇಕಾದರೂ ಮ್ಯಾಗ್ನೆಟಿಕ್ ಕಾಂಪಾಸ್ ಪ್ರಕಾರ ಡಿಗ್ರಿಯ ಮುಖಾಂತರವೇ ಆ ಸ್ಥಳವನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಉತ್ತರ ದಿಕ್ಕು ಜೀವನದಲ್ಲಿ ನಡೆಯಬೇಕಾದಂತಹ ಸರಿಯಾದ ದಾರಿಯನ್ನು ಮತ್ತು ಎಲ್ಲ ರೀತಿಯ ಧನಾತ್ಮಕ ಅಂಶಗಳನ್ನು ಉತ್ತರ ದಿಕ್ಕಿನಿಂದ ಪಡೆಯುತ್ತೇವೆ. ಹೀಗೆ ಪ್ರತಿಯೊಂದು ದಿಕ್ಕುಗಳು ಒಂದೊಂದು ತತ್ವಗಳನ್ನು ಸೂಚಿಸುತ್ತವೆ.
ಆ ತತ್ವಗಳಿಗೆ ಅನುಸಾರವಾಗಿ ಮನೆಯನ್ನು ನಿರ್ಮಿಸುವುದು ಸೂಕ್ತವಾಗಿರುತ್ತದೆ. ವಾಸ್ತುಶಾಸ್ತ್ರ ಎನ್ನುವುದು ಪ್ರಕೃತಿ ಶಕ್ತಿಗಳ ಸಮತೋಲನದಿಂದ ಅಲ್ಲಿ ವಾಸಿಸುವವರಿಗೆ ಶಕ್ತಿಯ ಸಮತೋಲನವನ್ನು ಒದಗಿಸುತ್ತದೆ. ಜ್ಯೋತಿಷಶಾಸ್ತ್ರವು ಅವರ ಕರ್ಮಾನುಸಾರ ಯೋಗವನ್ನು ನೀಡುತ್ತದೆ. ಯೋಗ ಮತ್ತು ಶಕ್ತಿಗಳ ಕೂಡುವಿಕೆಯಿಂದಲೇ ಆ ವ್ಯಕ್ತಿಗೆ ಕಾರ್ಯಸಿದ್ಧಿ ಉಂಟಾಗುತ್ತದೆ. ಪ್ರಕೃತಿ ಶಕ್ತಿಗಳ ವಾಸ್ತು ಸಮತೋಲನದ ಆಯನಕ್ಷೆಗಾಗಿ ಇಂದೇ ನಮ್ಮ ಸನಾತನ ವಾಸ್ತು ಮಾರ್ಗವನ್ನು ಸಂಪರ್ಕಿಸಿ. ಧನ್ಯವಾದಗಳು.